ರಾಮಮಂದಿರ ನಿರ್ಮಾಣವಾದ ಮೇಲೆ ನಾವು ಮೊದಲ ಚುನಾವಣೆಯನ್ನು ಎದುರಿಸುತ್ತಿದ್ದು, ರಾಮನ ಮಂದಿರ ತಂದ ಮೋದಿಜಿಯವರಿಗೆ ಧನ್ಯವಾದ ಸಲ್ಲಿಸುವುದಕ್ಕೆ ಪ್ರತಿ ಪ್ರಜೆಗಳಿಗೆ ಇದೊಂದು ಸುವರ್ಣಾವಕಾಶ. ಬಿಜೆಪಿಯನ್ನು ಗೆಲ್ಲಿಸಿ ಮೋದಿಯನ್ನು 3ನೇ ಅವಧಿಗೆ ಪ್ರಧಾನಿಯಾಗಿಸಿ ಎಂದು ಕೆನರಾ ಲೋಕಸಭೆಯ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ಹುಬ್ಬಳ್ಳಿಲಿದೆ.
ಅವರು ಭಟ್ಕಳ ಪಟ್ಟಣದ ಬಿಜೆಪಿ ಮುಖಂಡ ಕೇದಾರ್ ಕೊಲ್ಲೆ ಅವರ ಮನೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ರಾಷ್ಟ್ರೀಯ ಹೆದ್ದಾರಿಗಳು, ಅನೇಕ ರಾಷ್ಟ್ರೀಯ ಹೆದ್ದಾರಿಗಳು ಹೋಗ್ತಾ ಇದೆ. ಹಾಗಾಗಿ ಎಲ್ಲಾ ರಾಷ್ಟ್ರೀಯ ಹೆದ್ದಾರಿಗಳದ್ದು ಅದರದ್ದೇ ಆದಂತಹ.
ಇಡೀ ದೇಶದಲ್ಲಿ ಕಾಂಗ್ರೆಸ್ ಹತಾಶ ಸ್ಥಿತಿಗೆ ತಲುಪಿದೆ.
ಆದ್ರೆ ಕಾಂಗ್ರೆಸ್ ಅದು ಮತ ಗಳಿಸುವಂತಹ, ಅಗ್ಗದ ಪ್ರಚಾರಕ್ಕೆ ಗಿಟ್ಟಿಸಿಕೊಳ್ಳುವಂತ ಮತ್ತು ಸಮಾಜವನ್ನ ಒಡೆದು ಸ್ವಾರ್ಥ ಸಾಧಿಸಿಕೊಳ್ಳುವಂತಹ ಮತ್ತು ನಮ್ಮ ಪ್ರಧಾನಿಗಳು ಈಗಾಗಲೇ ಹೇಳಿದಂತೆ ಮುಸ್ಲಿಂ ಲೀಗಿನ ಎಡಪಂಥೀಯ ಮನ.
ಅಧಿಕೃತ ವಿರೋಧ ಪಕ್ಷವಾಗಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಸೋನಿಯಾ, ರಾಹುಲ್ ನೇತೃತ್ವದ ಕಾಂಗ್ರೆಸ್ ಯಾರೂ ಒಪ್ಪುವುದಿಲ್ಲ. ಕಾಂಗ್ರೆಸ್ 250 ಸೀಟು ನಿಲ್ಲಿಸಿ ಬಹುಮತ ಪಡೆಯುತ್ತೇವೆ ಎಂದು ಯಾವ ನೈತಿಕತೆಯಿಂದ ಮಾತನಾಡುತ್ತಾರೋ ತಿಳಿಯುತ್ತಿಲ್ಲ.
ಇವ್ರು ಎಷ್ಟು ಸೀಟ್ ನಿಲ್ಲಿಸ್ತಾರೆ, ಇವ್ರು ಯಾವ ಮ್ಯಾನಿಫೆಸ್ಟೋ ಕೊಟ್ಟಿದ್ದಾರೆ, ಬಿಜೆಪಿಯವರು ಯಾವ ಮ್ಯಾನಿಫೆಸ್ಟೋ ಕೊಟ್ಟಿದ್ದಾರೆ, ಇದೆಲ್ಲ ತುಲನೆ ಮಾಡ್ತಾರೆ, ತುಲನೆ ಮಾಡಬೇಕು.
ಕಾಂಗ್ರೆಸ್ ಮಿತ್ರ ಪಕ್ಷಗಳು ದಿನಕ್ಕೊಂದು ಪ್ರಣಾಳಿಕೆ ಬಿಡುಗಡೆ ಮಾಡುತ್ತಿದ್ದಾರೆ. ಅವರಿಗೂ ಇವರಿಗೂ ಹೊಂದಾಣಿಕೆ ಇಲ್ಲ. ದಿನಕ್ಕೊಬ್ಬರಂತೆ ಮೈತ್ರಿಕೂಟ ಬಿಡುತ್ತಿದ್ದಾರೆ ಎಂದು ಲೇವಡಿ ಮಾಡಿದರು.
ಆದ್ರೆ ಕಾಂಗ್ರೆಸ್ ಅಂತೂ, ರಾಜ್ಯದ ಕಾಂಗ್ರೆಸ್ಸು ಸಹ, ಕೇಂದ್ರದ ಕಾಂಗ್ರೆಸ್ ಬಗ್ಗೆ ನಾನು ಇಷ್ಟೇ ಹೇಳೋದು, ಅವರಿಗೆ ನೇತೃತ್ವವೇ ಇಲ್ಲದೆ ಅವರೆಲ್ಲ ಹತಾಶರಾಗಿದ್ದಾರೆ.
ನರೇಂದ್ರ ಮೋದಿಯವರ ಪ್ರಣಾಳಿಕೆ ಮುಂದಾಲೋಚನೆಯಿಂದ ರಚಿಸಿದ್ದು, ಕಾಂಗ್ರೆಸ್ ಪಕ್ಷವು ಮುಸ್ಲಿಂ ಲೀಗ್ನ ಎಡಪಂಥೀಯ ಪಕ್ಷವಾಗಿದೆ.
ಈಗ ರಾಜ್ಯದ ಕಾಂಗ್ರೆಸ್ ಸಹ ಇದು ಲೋಕಸಭೆಗೆ ಚುನಾವಣೆ ನಡೆಯೋದು ಅಂತ ಹೇಳೋದ್ ಬಿಟ್ಟು ಯಾವ ಭಾಷಣವನ್ನ ರಾಜ್ಯ ಕಾಂಗ್ರೆಸ್ ನಾಯಕರದ್ದನ್ನ ನಾವು ಕೇಳಿ, ಯಾವ ಹಂತದವರದ್ದು ಭಾಷಣ ಬೇಕಾದ್ರೂ ಕೇಳಿ, 5 ಗ್ಯಾರಂಟಿ ಬಿಟ್ಟು ಬೇರೆ ಏನಾದ್ರು ಮಾತಾಡ್ತಾರ ನೋಡಿ.
ಕರ್ನಾಟಕದಲ್ಲಿ ನೀಡಿದ ಗ್ಯಾರಂಟಿ ಪೂರೈಸುವುದರಲ್ಲಿ ವಿಫಲರಾಗಿದ್ದಾರೆ. ಚುನಾವಣೆಯಲ್ಲಿ ಅದೇ ವಿಷಯ ಬಿಟ್ಟರೆ ಮತ್ತೆ ಬೇರೆ ವಿಷಯವೇ ಇಲ್ಲದೆ ಪರದಾಡುತ್ತಿದ್ದಾರೆ. ಕುಡಿಯುವ ನೀರು, ಅಭಿವೃದ್ಧಿಯಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಭ್ರಷ್ಟಾಚಾರ, ಪಾಕಿಸ್ತಾನ್ ಜಿಂದಾಬಾದ್, ಪೊಲೀಸ್ ಠಾಣೆ ಸುಟ್ಟವರ ವಿರುದ್ಧ ಮೃದು ಧೋರಣೆ ತಳೆಯುತ್ತಾರೆ ಎಂದು ಆರೋಪಿಸಿದರು.
ಗ್ಯಾರಂಟಿ ಹೇಳಿ, ನಾವು ಅದನ್ನ ಸ್ವಾಗತಿಸ್ತೇವೆ. ಆ ಗ್ಯಾರಂಟಿಯನ್ನ ಪ್ರಾಮಾಣಿಕವಾಗಿ ಅನುಷ್ಠಾನಗೊಳಿಸೋದಕ್ಕೆ ಅವರು ವಿಫಲರಾಗಿದ್ದಾರೆ.
ತನ್ನ ಗೆಲುವು 100ಕ್ಕೆ 100ರಷ್ಟು ಶತಸಿದ್ಧವಾಗಿದ್ದು, ನಮ್ಮ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು.
100ಕ್ಕೆ 100ರಷ್ಟು ವೈಫಲ್ಯತೆ ಇದೆ. ಮೊದಲ ಲೋಕಸಭೆ ಚುನಾವಣೆ. ಹಾಗಾಗಿ ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಹಿತೈಷಿಗಳಲ್ಲಿ, ಅಭಿಮಾನಿಗಳಲ್ಲಿ, ಸಾಮಾನ್ಯ ಮತದಾರರಲ್ಲೂ ಸಹ ಒಂದು ಭಾವನೆ ವ್ಯಕ್ತ ಆಗ್ತಾ ಇರೋದು ಏನು ಅಂದ್ರೆ, ನಾವು ನರೇಂದ್ರ ಮೋದಿಜಿಯವರ ಪ್ರಧಾನಿ ಮಾಡಬೇಕು, ಯಾಕೆಂದ್ರೆ ಅವರು ರಾಮ ಮಂದಿರವನ್ನ ಮಾಡಿಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದವನ್ನ ಕಮಲದ ಹೂವಿಗೆ ಮತ ಹಾಕೋದ್ರ ಮೂಲಕ ನಾವು ಅವರನ್ನು ಪ್ರಧಾನಿ ಮಾಡೋದಕ್ಕೆ ಕಾರಣರಾಗಬೇಕು ಅನ್ನುವಂತಹ ಈ ಅಭಿಪ್ರಾಯ ಸ್ಪಷ್ಟವಾಗಿ ಎಲ್ಲ ಕಡೆಯಲ್ಲೂ ಕಾಣ್ತಾ ಇದೆ. ಹಾಗಾಗಿ ರಾಮ ಮಂದಿರ ಆಗಿರೋದಕ್ಕೆ ಧನ್ಯವಾದವನ್ನು ಸಲ್ಲಿಸೋದಕ್ಕೆ ಪ್ರತಿ ಪ್ರಜೆಗೆ ಇರೋ ಅವಕಾಶ ಯಾವುದು? ಕಮಲದ ಹೂವಿಗೆ ಮತ ಹಾಕೋದು ಪ್ರಧಾನಿಗಳಿಗೆ ಧನ್ಯವಾದ ಸಲ್ಲಿಸೋದಕ್ಕಿರುವಂತಹ ಒಂದು ಅವಕಾಶ. ಆ ಭಾವನೆ ಕಾಣ್ತಾ ಇದೆ. ನಾವು 100ಕ್ಕೆ 100ರಷ್ಟು ನಾವು ಈ ಕ್ಷೇತ್ರದಿಂದ ಗೆಲ್ತೇವೆ, ಬಿಜೆಪಿ ಗೆಲ್ಲುತ್ತೆ. ನಮ್ಮೆಲ್ಲ ನಾಯಕರ ಅವಿಶ್ರಾಂತ ಪರಿಶ್ರಮ ಇದೆ ಮತ್ತು ಅದಕ್ಕೆ ಬೇಕಾದಂತ ಹಾರ್ಡ್ ವರ್ಕ್, ಕಠಿಣ ಪರಿಶ್ರಮ ಇದೆ. ನಾವು ಗೆಲ್ತೇವೆ. ಮತದಾರರ ಈಗಾಗಲೇ ನರೇಂದ್ರ ಮೋದಿಜಿಯವರಿಗೆ ಪ್ರಧಾನಿ ಮಾಡಬೇಕು ಅಂತ ಏನಿದ್ದಾರೋ ಅದಕ್ಕೆ ಪೂರಕವಾದ ವಾತಾವರಣ ಸೃಷ್ಟಿಯಾಗಿರೋದನ್ನ ನಾವು ಬಿಜೆಪಿಯವರು ಬಳಸ್ಕೊಳ್ತೇವೆ ಮತ್ತು ಅದನ್ನು ಓಟಾಗಿ ಪರಿವರ್ತನೆ ಮಾಡ್ಕೊಳ್ತೇವೆ ಅನ್ನೋದನ್ನು ಹೇಳ್ತಾ, ಇನ್ನು ಎರಡು ವಿಷಯವನ್ನ ನಾನು ನಿಮ್ಮ ಎದುರುಗಡೆ ಹೇಳ್ತೇನೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಿವಾನಂದ ನಾಯ್ಕ್, ಮಾಜಿ ಶಾಸಕ ಸುನೀಲ್ ನಾಯ್ಕ್, ರಾಜ್ಯ ಹಿಂದುಳಿದ ಮೋರ್ಚಾದ ಉಪಾಧ್ಯಕ್ಷ ಈಶ್ವರ ನಾಯ್ಕ್, ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ ನಾಯ್ಕ್, ಕೆನರಾ ಲೋಕಸಭಾ ಸಂಚಾಲಕ ಗೋವಿಂದ್ ನಾಯ್ಕ್, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಶಿವಾನಿ ಶಾಂತಾರಾಮ್, ಮುಖಂಡರಾದ ಸುಬ್ರಾಯ್ ದೇವಾಡಿಗ, ಶ್ರೀನಿವಾಸ್ ನಾಯ್ಕ್ ಇತರರು ಇದ್ದರು.
ನಾವು ಇದು ಅಭಿವೃದ್ಧಿ.